ಮಧ್ಯಾಹ್ನ ಆಮೇಲೆ ಗುಡುಗು ಮಿಂಚು ಬರ್ತೈತೆ ಅನ್ನೋದು ನಿಜ ಆಗ್ಬಿಡ್ತು.
ಮಾಡ್ತಾನೆ ಗೊತ್ತಾ?
ನೋಡಿ ಗಾಯ್ಸ್, ನಾನೇ ಕ್ಲೋಸ್ ಮಾಡೋದು ಡೈಲಿ.
ಇವಾಗ ಅದು ಮಾಯ ಆಗೋಗ್ಬಿಡ್ತು, ಅದಿಲ್ಲ, ಸಿಗೋದು ಇಲ್ಲ ಅದು ಯಾವತ್ತೂ ಕೂಡ. Hi friends, welcome back to my new vlog, Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿರ್ತೀರಾ ಅಂತ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ಮಾರ್ನಿಂಗಿಂದಾನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಇವಾಗ ತುಂಬಾನೇ ಕೆಲಸ ಇದಾವೆ ಇವತ್ತೆಲ್ಲ ಫುಲ್. ಇವತ್ತು ಏನು ನಾನು ಡೇ ಫುಲ್ ಏನು ನಡೆಯುತ್ತೆ ಅದನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಇವತ್ತು ವೀಕ್ಲಿ ಒಂದ್ಸಲ ನಾನು ಬಟ್ಟೆ ತೊಳೆಯೋದಕ್ಕೆ ಹಾಕಂತ ಇದ್ದೆ ಹೋಗಿ ಅಲ್ಲಿ. ಇವಾಗ ನಾನು ಇವತ್ತು ಕೂಡ ಮಧ್ಯದಲ್ಲಿ ವೀಕಲ್ಲಿ ವೀಕಲ್ಲಿ ಮಧ್ಯ ಮಧ್ಯದಲ್ಲಿ ನಾನು ಬಟ್ಟೆ ತೊಳೆಯೋದಕ್ಕೆ ಕೂಡ ಇವತ್ತು ಹೋಗ್ತಾ ಇದ್ದೀನಿ. ಅವನು ಕೂಡ ಬಟ್ಟೆ ನೆನಾಕಿ ಬಂದಿದ್ದೀನಿ. ಅದೊಂದು ಒಂದು ಕ್ಲಿಪ್ಪಿಂಗ್ ಆಮೇಲೆ ಹಾಕ್ತೀನಿ ಫ್ರೆಂಡ್ಸ್, ಅವಾಗ ನೋಡಿ. ಈಗ ನಾನು ಏನು ಅಡುಗೆ ಮಾಡಬೇಕು ಅಂತ ಇದ್ದೀನಿ ಅಂದರೆ ಸುಮಾರು ಟೈಮ್ ಹತ್ತು ಗಂಟೆ ಮೇಲೆ, ಇದು ನಮ್ಮನೆ ರೋಡ್ ಸೈಡ್ ಇರೋದ್ರಿಂದ ತುಂಬ ಆಗ್ತಾ ಇರ್ತವೆ ಫ್ರೆಂಡ್ಸ್. ಅದನ್ನೆಲ್ಲ ಏನು ಮಾಡೋಕ್ಕಾಗಲ್ಲ, ಇಗ್ನೋರ್ ಮಾಡ್ತಾ ಹೋಗ್ಬೇಕು. ಹತ್ತುವರೆ ಮೇಲೇನೆ ಆಗೋಗಿದೆ ಫ್ರೆಂಡ್ಸ್, ಟೈಮ್ ಅದು ಹತ್ತುವರೆ ಮೇಲೆ ಆಗಿದೆ. ಇನ್ನು ಊಟ ತಿಂಡಿ ಇಲ್ಲ, ಹತ್ತು ಐವತ್ತು ಆಗೋಗಿದೆ ಟೈಮು.
ಹತ್ತು ಐವತ್ತು.
ಈಗ ನಾನು ತಿಂಡಿ ಮಾಡಬೇಕು. ಆಲ್ಮೋಸ್ಟು ನೀವು ಗೆಸ್ ಮಾಡಿದಿರಾ ನಾನು ಯಾವ ತಿಂಡಿ ಮಾಡ್ತಾ ಇದ್ದೀನಿ ಇವತ್ತು ಅಂತ? ಗೆಸ್ ಮಾಡಿದ್ರೆ ನಾನು ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಆಯ್ತಾ. ನಾನು ಹೇಳೋಕ್ಕಿಂತ ಮುಂಚೆ ತಿಳಿಸ್ಬೇಕು, ನಾನು ಹೇಳಿದ್ಮೇಲೆ ತಿಳಿಸ್ಬಾರ್ದು ಆಯ್ತಾ. ಆದ್ರೂ ಕೂಡ ನಾನು ರಿನ್ಯೂವಲ್ ಮಾಡ್ತೀನಿ. ನಾನು ಏನು ಇವತ್ತು ಅಡುಗೆ ಮಾಡಬೇಕು ಅಂತಿದ್ದೆ, ಅಡುಗೆ ಮಾಡ್ತಾ ಇದ್ದೀನಿ ಅಂತೇಳಿ ಆಯ್ತಾ. ಏನಂದ್ರೆ ನಾನು ಚೈಲ್ಡ್ಹುಡ್ ಇದ್ದಾಗ, ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮವ್ರು ಮಾಡ್ತಾ ಇದ್ರು ಜಾಸ್ತಿ. ಆ ರೆಸಿಪಿ ನಾನು ಜಾಸ್ತಿ ಮಾಡ್ತಾ ಇಲ್ಲ. ಇವಾಗ ನನ್ನ ಮಗಳಿಗೂ ಒಂಥರ ವೆರೈಟಿ ಮಾಡ್ಕೊಟ್ಟಂಗೆ ಆಗುತ್ತೆ. ಅವಳಿಗೆ ವೆರೈಟಿ ಇತ್ತು ಅಂತಂದ್ರೆ ಇಷ್ಟಪಟ್ಟು ತಿಂತಾಳೆ. ಹಂಗಾಗಿ ಒಂದೇ ಥರ ರೈಸ್ ಐಟಮ್ ಆದ್ರೆ ನನಗೂ ಬೋರ್ ಆಗುತ್ತೆ, ಅವಳಿಗೂ ಬೋರು. ಅದ್ರಲ್ಲಿ ಅವಳು ದೋಸೆ ಇಡ್ಲಿ ಅಂತ ಆಬ್ವಿಯಸ್ಲಿ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಆ ಥರ ಅವ್ಳು ಮುಟ್ಟೋದೇ ಇಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಬೆಕ್ಕು ಆಗಳಿಸ್ತಾ ಇದ್ದೆ ಫ್ರೆಂಡ್ಸ್. ನಮ್ಗೆ ಕ್ಯೂಟ್ ಬೆಕ್ಕು ಅದು, ಅದ್ರ ಹೆಸರು ಬೆಕ್ಕು ಅಂತ. ಬೆಕ್ಕು ಯಾವ ಥರ ಆಡುತ್ತೆ ಹಂಗೆ ಆಡ್ತಾ ಇರ್ತಾರೆ. ಅದಕ್ಕೆ ನಾನು ಆಗೊಮ್ಮೆ ಈಗೊಮ್ಮೆ ಬೆಕ್ಕು ಕ್ಯೂಟ್ ಬೆಕ್ಕು ಅಂತ ಇರ್ತೀನಿ. ಕ್ಯಾಮ್ರಾ ಹಿಂದೆ ಆಗಳಿಸ್ತಾ ಇದೆ. ಈಗ ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ ಫ್ರೆಂಡ್ಸ್, ಏನಂತಂದ್ರೆ ಹುಣಸೆ ಹುಳಿ ಗೊಜ್ಜು ಚಿತ್ರಾನ್ನ ನನಗೆ ಎಷ್ಟು ಇಷ್ಟ ಗೊತ್ತಾ ಫ್ರೆಂಡ್ಸ್. ನಾನು ನನಗೆ ಇವಾಗ ಏನಂತಂದ್ರೆ ನಾನು ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ ಅಲ್ವಾ, ಶನಿ ಶನಿವಾರ ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ನಮ್ಮಮ್ಮ ವಾರ ಮಾಡೋರು. ನಮ್ಮಮ್ಮ ಅಂದ್ರೆ ವಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಶನಿವಾರ ನಮ್ದು ನರಸಿಂಹ ನರಸಿಂಹಸ್ವಾಮಿ ದೇವ್ ದೇವರು ಮನ್ದೇವ್ರು, ನನ್ನ ತವ್ರ ಮನೆಗೂ ಕೂಡ ಅದೇ ನರಸಿಂಹಸ್ವಾಮಿ ದೇವ್ ದೇವರಿಗೆ ನಮ್ಮಮ್ಮ ಪ್ರತಿ ಶನಿ ಶನಿವಾರ ಪೂಜೆ ಮಾಡೋರಲ್ವಾ. ಅವಾಗ ಅರ್ಜೆಂಟಿಗೆ ಏನ್ ಮಾಡೋರು, ನಾನು ಸ್ಕೂಲಿಂದ ಬರೋಷ್ಟೊತ್ತಿಗೆ ನಮ್ಮನ್ನ ಚಿತ್ರಾನ್ನ ಆಗೋಗ್ಬಿಟ್ಟಿರೋದು. ಅದ್ರ ಅದ್ರದ್ದು ಫ್ಲೇವರೇ ಒಂಥರ. ಆ ಫ್ಲೇವರ್ ಇವಾಗ ಎಲ್ಲಿ ಹುಡುಗಿರು ಸಿಗೋದೇ ಇಲ್ಲ. ಏನಂದ್ರೆ ಅಮ್ಮನ ರುಚಿ ಅಂತ ಅಷ್ಟಿಲ್ದಲೆ ಅಡ್ವರ್ಟೈಸ್ ಎಲ್ಲ ಬರ್ತಾವಲ್ಲ, ಅಮ್ಮನ ಕೈ ರುಚಿ ಅಂತ ಅಷ್ಟಿಲ್ದಲೆ ಯಾರು ಹೇಳಲ್ಲ ಫ್ರೆಂಡ್ಸ್.
ಅಮ್ಮನ ಕೈ ರುಚಿ.
ನಿಜ, ನಮ್ಮ ಅಮ್ಮನ ಕೈ ರುಚಿ ಎಲ್ಲ ಹುಡುಕಿರೂ ಕೂಡ ಸಿಗ್ತಾನೆ ಇಲ್ಲ. ಒಂದು ಕಡಲೆಕಾಳು ಸಾಂಬಾರು, ಇನ್ನೊಂದು ಚಿತ್ರಾನ್ನ. ಆ ಒಂದು ಫ್ಲೇವರ್ ಇವಾಗ ಎಲ್ಲೂ ಸಿಗಲ್ಲ, ಬೇರೆ ತರ. ಅದು ಬೇಡ ಬಿಡಿ.
ನಮ್ಮಮ್ಮ ಚಿತ್ರಾನ್ನ ಮಾಡ್ತಾಯಿದ್ರು. ನಾನು ಸ್ಕೂಲಿಂದ ಬಂದ ತಕ್ಷಣ ನನಗೆ ಚಿತ್ರಾನ್ನ ಹಾಕೊಡೋರು. ಅದ್ರ ಟೇಸ್ಟೇ ಬೇರೆ ಇತ್ತು. ಇವಾಗ ಅದು ಮಾಯ ಆಗೋಗ್ಬಿಡ್ತು, ಅದಿಲ್ಲ, ಸಿಗೋದು ಇಲ್ಲ ಅದು ಯಾವತ್ತೂ ಕೂಡ. ಒಂದು ನಿಮಿಷ ಗ್ಯಾಸ್ ಹಾಕೊಂಡು. ನಾನು ಶನಿವಾರ ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ಇದ್ದೆ. ಅವಾಗ ನಮ್ಮಮ್ಮ ಚಿತ್ರಾನ್ನ ಪ್ರತಿ ವಾರ ನನಗೆ ಮಾಡಿರ್ತಿದ್ರು, ಅದ್ರ ಫ್ಲೇವರೇ ಬೇರೆ ಥರ ಇರ್ತಿತ್ತು. ಇವಾಗ ಆ ಚಿತ್ರಾನ್ನ ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ ನನಗೆ. ನಮ್ಮಮ್ಮ ಇವಾಗ ಅದು ನಮ್ಮಮ್ಮನ ವಿಷಯ. ಇವಾಗ ಆ ಒಂದು ಚಿತ್ರಾನ್ನ ಅಂದರೆ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ರು. ಆ ಆ ಚಿತ್ರಾನ್ನ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಈ ಡೇ, ಈ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಕಮ್ ಬನ್ನಿ, welcome back to once again.
ಅಪ್ಪ ಅಮ್ಮ ತಂದೆ ತಾಯಿ ಅಂತಂದರೆ ದೊಡ್ಡವರು ಅಷ್ಟಿಲ್ದಲೇ ದೇವರಿಗೆ ಸಮಾನವಾದವರು ಅಂತೇಳಿ ಅಷ್ಟಿಲ್ದಲೇ ಹೇಳಿಲ್ಲ, ಹೌದಲ್ವಾ? ಅವರು ಇರೋವರೆಗೂ ಎಷ್ಟು ಪ್ರೀತಿ ಕೊಟ್ಟು ಹೋಗ್ತಾರೆ, ಹೋದ್ಮೇಲೂ ಕೂಡ ಹೋದ್ಮೇಲೂ ಕೂಡ ಅವ್ರನ್ನ ನೆನೆಸಿದಷ್ಟೂ ಕೂಡ ಕಣ್ತುಂಬಿ ಬರುತ್ತೆ. ಅಷ್ಟಿಲ್ದಲೇ ತಂದೆ ತಾಯಿಗಳು ದೇವ್ರ ಸಮಾನರಾದರು ಅಂತಂದರೆ ಅಂಥ ಪ್ರೀತಿ, ಅಂಥ ಕಾಳಜಿ, ಅಂಥ ಒಂದು ಕರ್ತವ್ಯ ಅವ್ರದ್ದೆಲ್ಲ ಆಗಿರುತ್ತೆ. ಅವ್ರದ್ದು ನೆನೆಸ್ಕೊಂಡ್ರೆ ಈಗಲೂ ಕೂಡ ಕಣ್ತುಂಬಿ ಬರುತ್ತೆ. ಅದಕ್ಕೋಸ್ಕರ ನಾನು ಅವ್ರ ವಿಷಯ ನಾನು ಮಾತಾಡೋದಿಲ್ಲ ಫ್ರೆಂಡ್ಸ್. ಈಗ ನಾನು ಅಡುಗೆ ಮಾಡೋದಕ್ಕಿಂತ ಮುಂಚೆ ಬಟ್ಟೆ ಎಲ್ಲನೂ ನೆನೆ ಹಾಕ್ಬಿಟ್ಟು ಆಮೇಲೆ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಆಮೇಲೆ ಬಟ್ಟೆ ತೊಳೆಯೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ ಇದ್ದರೂ ಕೂಡ ನೆನೆ ಹಾಕ್ತಾಯಿದ್ದೀನಿ. ನನಗೆ ಬಟ್ಟೆ ಒಗೆಯೋದಕ್ಕೆ ಸ್ವಲ್ಪ ಖುಷಿ ಅನಿಸುತ್ತೆ, ಈ ಕೆಲಸ ನೀಟ್ ಆಗ್ತವೆ ಅನ್ನೋದು ಒಂದು. ನಾವು ಕೈಯ ಕೈಯಿಂದ ಮಾಡೋಂಥ ಕೆಲಸ ಪ್ರತಿಯೊಂದು ಯಾವುದೇ ಆದ್ರೂ ಕೂಡ ಮಿಷಿನ್ಗಿಂತನೂ ಅದು ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಬೇರೆಯವ್ರದ್ದು ಹೆಂಗೇನೋ ಗೊತ್ತಿಲ್ಲ, ನನ್ನ ಮಾತ್ರ ಓನ್ ನಂದಷ್ಟೇ ನಾನು ಹೇಳೋಂಥದ್ದು. ಹಾಗಾಗಿ ಬಟ್ಟೆ ನಾನು ಯಾವಾಗಲೂ ಜಾಸ್ತಿ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಇತ್ತೀಚಿನ ಒಂದು ದಿನಗಳಲ್ಲಿ ಇಷ್ಟಪಡ್ತೀನಿ. ಮುಂಚೆ ಏನಕ್ಕೆ ನಾನು ಹ್ಯಾಂಡ್ ವಾಶ್ ಮಾಡ್ತಾ ಇರಲಿಲ್ಲ ಅಂತಂದರೆ ಅಲ್ಲಿ ಒಂದು ಸ್ವಲ್ಪ ಏನಂತಂದರೆ ನೀರಿನ ಪ್ರಾಬ್ಲಮ್ಮು ಅಥವಾ ಒಂದು ಜಾಗದ ಪ್ರಾಬ್ಲಮ್, ಇದೆರಡೂ ಕೂಡ ಇತ್ತು. ಅಲ್ಲಿ ಸೆಳೆಯೋದಕ್ಕೆ ಜಾಗ ಇರಲಿಲ್ಲ, ಅಲ್ಲಿ ಆ ಥರ ಅದೆಲ್ಲ ಪ್ರಾಬ್ಲಮಿಂದ ನಾನು ಹ್ಯಾಂಡ್ ವಾಶ್ ಮಾಡ್ತಾ ಇರಲಿಲ್ಲ ಅಷ್ಟೇ.
ಮಮ್ಮಿ ಏನಿದು?
ಓ ಬಂದೆ ನೋಡು, ಇನ್ನ I take that ಕೊತ್ತಂಬರಿ,
ಹಂಗೆ ತಗೊಂಡೋಗ್ಬಿಟ್ಟು ಅಲ್ಲೇ ಉಳ್ಕೊಂಡ್ಬಿಡ್ತೀಯ.
I will taking that.
ಏನ್ ಅಡುಗೆ
ಇನ್ನು ಈಗ ಏನು ಮಾಡ್ತಾನೆ ಗೊತ್ತಾ?
ನೋಡಿ ಗಾಯ್ಸ್, ನಾನೇ ಕ್ಲೋಸ್ ಮಾಡೋದು ಡೈಲಿ, ವಿತ್ ಪ್ರೂಫ್ ಸಮೇತ ತೋರಿಸ್ತಿದ್ದೀನಿ.
ಏನ್ ಗೊತ್ತಾ, ಹುಣಸೆ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್ ಮಮ್ಮಿ ಫೇವ್ರೇಟ್.
ನಮ್ಮಮ್ಮನ ಫೇವ್ರೇಟ್ ಅಂದ್ರೆ ನಮ್ಮ ಅಮ್ಮನಿಗೋಸ್ಕರ ಫೇವ್ರೇಟ್. ಹುಣಸೆ ಹುಳಿ ಚಿತ್ರಾನ್ನ ಅಂದ್ರೆ ಫೇವ್ರೇಟ್ ಅಂತಲ್ಲ, ನಮ್ಮಮ್ಮ ಮಾಡ್ತಾ ಇತ್ತು ಆ ಒಂದು ನೆನಪಿಗೋಸ್ಕರ ನಂಗೆ ಅದು ನಂಗೆ ತುಂಬಾ ಫೇವ್ರೇಟ್. ಬೇರೆ ತಿಂಡಿ ಎಲ್ಲ ಇದ್ದಾವೆ. ಏನೋ ನಾನು ಸ್ಕೂಲಿಂದ ಬರುವಾಗ ಮನೆಗೆ ಬಂದು ನಂಗೆ ನಮ್ಮಮ್ಮ ಚಿತ್ರಾನ್ನ ಕೊಡ್ತಿದ್ರು. ನೋಡಿದ್ರೆ ಹುಣಸೆ ಹುಳಿ ಚಿತ್ರಾನ್ನ ಆಗಿರೋದು, ತುಂಬಾ ಚೆನ್ನಾಗಿರೋದು, ಅವರು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗೋದು. ನಮ್ಮಲ್ಲಿ ಪ್ರತಿ ಶನಿವಾರ ಸ್ಕೂಲಿಂದ ಬಂದ ತಕ್ಷಣ ನಾನು ಅವಾಗ ಚಿತ್ರಾನ್ನನೇ ಇರೋದು.
ಹ್ಮ್
ನಾನು ನಮ್ಮಮ್ಮ ಏನು ಮಾಡಿ ಚಿತ್ರಾನ್ನ ಮಾಡ್ತೀವಿ ಅಂತ I think I I did guess that.
ಹ್ಮ್ ಪ್ರತಿ ಶನಿವಾರನೂ ಬರೀ ಚಿತ್ರಾನ್ನನೇ ಮಾಡೋರಾ?
ಪ್ರತಿ ಶನಿವಾರ, ಯಾಕಂದ್ರೆ ವಾರ ಮಾಡ್ಬೇಕಿತ್ತಲ್ಲ, ಪೂಜೆ ಮಾಡ್ಬೇಕಿತ್ತಲ್ಲ, ನಮ್ಮಮ್ಮ ತಿಂಡಿ ಏನಾದ್ರು ಮಾಡಿಟ್ಬಿಟ್ಟು ದೇವರೆಲ್ಲ ತೊಳ್ಕೊಂಡು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬಟ್ಟೆ ಏನೋ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೋಬೇಕಲ್ಲ.
ಹ್ಮ್ ಹ್ಮ್
ಸಾರು ಅಡುಗೆ ಸಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅನ್ನ ಸಾಂಬಾರು ಮುದ್ದೆ ಲೇಟ್ ಆಗುತ್ತೆ ಅಂತ ಅದು ಮಾಡ್ತಾರೆ.
ಹ್ಮ್ ಅಲ್ಲ, ಬೇರೆ ತಿಂಡಿಗಳು ಇದ್ವಲ್ಲ, ಪುಳಿಯೋಗರೆ, ಟೊಮೆಟೊ ಬಾತು, ಪಲಾವ್.
ಪುಳಿಯೋಗರೆ ಪ್ಯಾಕಲ್ಲಿ ಬರ್ತಿದ್ವು ಅವಾಗ, ಪಲಾವ್ ಎಲ್ಲ ಮಾಡ್ತಾ ಇರ್ಲಿಲ್ಲ ಅವಾಗ.
ಹೌದಾ?
ನಾನು ಯಾವಾಗ ಎಷ್ಟು ಗೊತ್ತಾ, ಏಳು ಎಂಟರಲ್ಲಿ ಪಲಾವ್ ಬಂದಿದ್ದು.
ಹ್ಮ್
ನನ್ನ ಮದುವೆ ಆಗೋ ಮೂಮೆಂಟಲ್ಲೇ ಪಲಾವ್ ಜಾಸ್ತಿ ರೇಂಜ್ ಓವರ್ ಕೊಡ್ತಾ ಇದ್ದಿದ್ದು.
ಹ್ಮ್
ನಾನು ಚಿಕ್ಕ ಹುಡುಗಿ ಇದ್ದಾಗ ಏಳು ಎಂಟು ಆ ಕ್ಲಾಸಲ್ಲಿ ಇದ್ದಾಗ ಪಲಾವ್ ಎಲ್ಲ ಇರಲಿಲ್ಲ, ಬಿರಿಯಾನಿ ಸ್ಟಾರ್ಟ್ ಅವಾಗ.
ಹ್ಮ್ ಹ್ಮ್
ಅಂದ್ರೆ ನಮ್ಮನೆಗೆ ವಾರ ವಾರ ಬಿರಿಯಾನಿ ಮಾಡೋದು ಅವಾಗ, ಪಲಾವ್ ಮಾಡಿದ್ದೆ ಕಮ್ಮಿ.
ಹ್ಮ್ ರೆಸಿಪಿ ಫುಲ್ ತೋರ್ಸು ನಿಂದು.
ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬಳಸ್ಬಿಟ್ಟು ಹುಣಸೆ ಹುಳಿ ಚಿತ್ರಾನ್ನ ಅಂತ ನೀವು ಮಾಡ್ತೀರಾ? ನೀವು ಯಾರೆಲ್ಲ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತೀರಾ, ಯಾರಿಗೆಲ್ಲ ಫೇವ್ರೇಟ್ ಅಂತ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಇದು ನನ್ನ ಚೈಲ್ಡ್ಹುಡ್ ಒಂದು ನೆನಪಿಗೋಸ್ಕರ ಮಾಡ್ತಿರೋಂಥ ಚಿತ್ರಾನ್ನ ಆಯ್ತಾ. ಆಮೇಲೆ ಅದೇ ಇದಕ್ಕೆ ಬೇಕಾಗಿರೋಂಥದ್ದು ಒಣಮೆಣ್ಸಿಕಾಯಿನೂ ಕೂಡ ಹೌದು. ಒಣಮೆಣ್ಸಿಕಾಯಿ ಜೊತೆಗೆ ಅರ್ಧ ಈರುಳ್ಳಿ ಸಾಕು. ಈರುಳ್ಳಿ ಹೆಚ್ಕೊತೀನಿ.
ಈ ಒಂದು ಚಿತ್ರಾನ್ನದ ಗೊಜ್ಜಿಗೆ ಹುಣಸೆ ಹುಳಿ ಚಿತ್ರಾನ್ನ ಗೊಜ್ಜು ಅಂತ ಏನು ಹೇಳ್ತೀವಲ್ವ, ಇದಕ್ಕೆ ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸೇ ನಾವು ಬಳಸೋ ಹಾಗೆ ಇಲ್ಲ. ಹಸಿರುಗಾಯಿ ಅಂತೂ ಮೈನ್ ಇಲ್ಲೇ ಇಲ್ಲ. ಒಣಮೆಣ್ಸಿಕಾಯಿ ಮತ್ತು ಈರುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ ಹಾಕಿದರೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಬೋದು, ಅದು ಆಪ್ಷನಲ್ಲು. ಸಾಸಿವೆ, ಕರಿಬೇವು, ಕೊತ್ತಂಬರಿ, ಎಣ್ಣೆ, ಸ್ವಲ್ಪ ಎಣ್ಣೆ ಮುಂದಾಗಿತ್ತು ಅಂತಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅರಿಶಿನ ಪುಡಿ ಒಂದಿದ್ದರೆ ಸಾಕು, ಖಾರದ ಪುಡಿ, ಸಾಂಬಾರು ಪುಡಿ ಅಂಥದ್ದು ಏನೂ ಬೇಕಾಗಿಲ್ಲ ಫ್ರೆಂಡ್ಸ್. ಇವಾಗ ನಾನು ಬಾಣಲಿಯಲ್ಲಿ ಎಣ್ಣೆ ಹಾಕಿ ನಾನು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಮುಂದಾಗಿ ಇದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಟ್ ಎಲ್ಲ ತಿಂಡಿ ಆದ್ರೂ ಕೂಡ ಅಷ್ಟೇ. ಬಟ್ ಆದರೆ ಹುಣಸೆ ಹುಳಿಗೆ ಇದ್ರಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತಂದರೆ ಸ್ವಲ್ಪ ಲೈಟ್ ಆ್ಯಂಡ್ ವೆಯ್ಟ್ ಅಂತಾರಲ್ಲ, ಆ ಥರ ಒಂದು ಇದು ರೆಸಿಪಿ ಅಂತಲೇ ಹೇಳ್ಬೋದು. ಈಸಿ ಗೋ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಬಿಟ್ಟು ನಾನು ಕಡಲೆ ಬೀಜ ಹಾಕಿ ಕಡಲೆಬೇಳೆ ಹಾಕಿ ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕೆಂಪಗಾಗಬೇಕು, ಜಾಸ್ತಿ ಕೆಂಪಗಾಗೋವರೆಗೂ ನಾವು ಬಿಟ್ವಿ ಅಂತಂದರೆ ಇದೆಲ್ಲ ಬೇಯೋವರೆಗೂ ಇದೆಲ್ಲ ಹಾಕೋ ಅಷ್ಟೊತ್ತಿಗೆ ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ಇದಾಗ್ಬಿಡುತ್ತೆ ಫ್ರೆಂಡ್ಸ್. ಯಾಕಂದರೆ ಜಾಸ್ತಿ ಬೇಗ ನಾವು ಅದಕ್ಕೇನು ಟೊಮೊಟೊ ಏನೋ ಹಾಕೋದಿಲ್ವಲ್ಲ ನಾವು, ಹಂಗಾಗ್ಬಿಟ್ಟು ಅದು ಬೇಗ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಹಾಕಿದ್ರೂ ಕೂಡ ಅದು ಹೀಟಿಗೆ ಎಣ್ಣೆ ಕಾದಿರೋ ಒಂದು ರಭಸಕ್ಕೇನೆ ಏನು ಅಂದರೆ ಕಡಲೆ ಬೀಜ, ಕಡಲೆಬೇಳೆ ಅವೆಲ್ಲನೂ ಕೂಡ ಕ ಬೇಗ ಕೆಂಪಗಾಗ್ಬಿಟ್ಟು ಒಂಥರ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಬೇಗನೆ ಹಾಕೊಂಡ್ರೆ ಬೆಟರು.
ಎಣ್ಣೆ ಸ್ವಲ್ಪ ಕೆಂಪಗಾದ ತಕ್ಷಣ ನಾನು ಒಣಮೆಣ್ಸಿನ್ಕಾಯಿನೂ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಸಾರಿ ಕರಿಬೇವನ್ನು ಎಲ್ಲ ಹಾಕೊಂಡು ಸ್ವಲ್ಪ ನಾನು ಬಾಡಿಸ್ಕೊಂಡ ನಂತರ ಹುಣಸೆ ಹುಳಿನೂ ಕೂಡ ಹಾಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ನೋಡಿಕೊಂಡು ಹಾಕೊಳ್ಳಿ, ಸ್ವಲ್ಪ ಇತಿ ಮಿತಿಯಾಗಿ ಬೆಳ ಬಳಸಿ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ನಾನು ಅದನ್ನು ಯೂಸ್ ಮಾಡಿ ಮಾಡಿ ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇದ್ದೀನಿ. ನನ್ನ ನಾಲಿಗೆ ದಪ್ಪ ಆಗಿರೋ ಒಂದು ಕಾರಣದಿಂದ ಹೇಳ್ತಾ ಇದ್ದೀನಿ. ವರ್ಡ್ಗಳು ಸ್ವಲ್ಪ ಕೆಲವೊಂದು ಆ ಥರ ದಪ್ಪ ಅಂತ ಅನಿಸುತ್ತೆ, ಕೆಲವೊಂದು ಉಚ್ಚಾರಣೆ ಕ ಬರೋದು ಕಷ್ಟ ಆಗುತ್ತೆ ಉಚ್ಚಾರಣೆ ಮಾಡುವಾಗ. ಅದಕ್ಕೋಸ್ಕರ ಇವಾಗ ನಾನು ಅದಕ್ಕೆ ತಕ್ಕ ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ ನಂತರ ನಾನು ಅರಿಶಿನ ಪುಡಿನೂ ಕೂಡ ಹಾಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಮುಂದಾಗಿದ್ದರೂ ಪರವಾಗಿಲ್ಲ, ಬಟ್ ಅದು ಜಾಸ್ತಿ ಅರಿಶಿನ ಪುಡಿನೂ ಕೂಡ ಯೂಸ್ ಮಾಡೋದು ಅಷ್ಟಾಗಿ ಒಳ್ಳೆಯದಲ್ಲ. ಇದೆಲ್ಲ ಆದಮೇಲೆ ಚೆನ್ನಾಗಿ ಸ್ವಲ್ಪ ಅದು ಹುಣಸೆ ಹುಳಿ ಏನು ಹಾಕಿರ್ತೀವಲ್ವ ನಾವು, ಅದೆಲ್ಲ ಸ್ವಲ್ಪ ಗಟ್ಟಿಗೆ ಬರಬೇಕು ನೋಡಿ ಫ್ರೆಂಡ್ಸ್.
ನೋಡಿ, ಈ ಥರ ಎಣ್ಣೆ ಎಲ್ಲ ಸಪ್ರೇಟಾಗಿ ಈ ಥರ ಬಿಡ್ತಾ ಹೋಗ್ಬೇಕು. ಎಣ್ಣೆ ಬಿಡಬೇಕು. ಗೊಜ್ಜು ಒಂದು ಕಡೆಗೆ ಆಗಿದೆ ನೋಡಿ, ಹೆಂಗೆ ಯಾವ ಥರ ಈ ಥರ ಈಗ ಒಂದು ಕಡೆಗೆ ಆಗ್ಬೇಕು.
ಈಗ ಆಗಿದೆ ಅಲ್ವಾ, ಇಷ್ಟು ಈ ಥರ ಆಗೋವರೆಗೂ ಅದು ಎಣ್ಣೆ ಸಪ್ರೇಟು ಮತ್ತು ಅದು ಹುಣಸೆ ಹುಳಿ ಸಪ್ರೇಟ್ ಆಗೋದವರೆಗೂ ನಾವು ಫ್ರೈ ಮಾಡ್ಕೋಬೇಕು.
ಇದೆಲ್ಲ ಒಂದು ಸೇರ್ಕೊಳ್ಳುತ್ತೆ, ಎಣ್ಣೆ ಮಾತ್ರ ಸಪ್ರೇಟ್ ಆಗುತ್ತಲ್ಲ.
ತಕ್ಷಣಕ್ಕೆ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಹೊಂದ್ಕೊಂತು ಅಂತೇಳಿ ತಕ್ಷಣಕ್ಕೆ ನಾವು ಒಂದು ಒಂದು ನಿಮಿಷ ಎರಡು ನಿಮಿಷ ಆದ ತಕ್ಷಣ ನಾವು ಇಳಿಸ್ಬಾರ್ದು.
ಅವಾಗ ಇದು ಗೊಜ್ಜಿನ ಒಂದು
ಸ್ವಲ್ಪ ಈ ಒಂದು ಹದಕ್ಕೆ ಬರೋವರೆಗೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ಅದು ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ.
ಏನು ಏನು ಗೊಜ್ಜು ಅಂದರೆ ಹುಣಸೆ ಹುಳಿ ಗೊಜ್ಜು. ನೋಡಿ, ಈ ಥರ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದನ್ನು ಕಲಿಸ್ಬೋದು.
ಈ ಹುಣಸೆ ಹುಳಿನೂ ಕೂಡ ನಿಮಗೆ ಸಾಕಾಗ್ತಿಲ್ಲ ಅಂತಂದ ಅಂತಂತ ಅನಿಸಿದ್ರು ಕೂಡ ನೀವು ಸ್ವಲ್ಪ ನಿಂಬೆ ಹುಳಿಯನ್ನು ಕೂಡ ಹಾಕೋಬೋದು.
ಗೊಜ್ಜಿಗೆ ನಾನು ಅನ್ನ ಹಾಕಿ ಕಲಿಸ್ತೀನಿ.
ಬಟ್ ಟೊಮೆಟೊ ಹಣ್ಣು ಹಾಕಿರೋಷ್ಟು ಚೆನ್ನಾಗಿರೋದಿಲ್ಲ. ಇದಕ್ಕೆ ಒಂದೆರಡು ಡ್ರಾಪ್ ಏನಾದರೂ ಹುಣಸೆ ಹುಳಿ ಸಾರಿ ನಿಂಬೆ ಹುಳಿ ಹಾಕೊಂಡ್ರೆ ಪರವಾಗಿಲ್ಲ, ಸ್ವಲ್ಪ ಹುಳಿ ಕೊಡುತ್ತೆ. ಇಲ್ಲಾಂದರೆ ಸ್ವಲ್ಪ ಸೈಡಿಗೆ ಉಪ್ಪಿನಕಾಯಿನ ಕೂಡ ಹಾಕೊಂಡ್ರು ಕೂಡ ಅದು ಸ್ವಲ್ಪ ಹುಳಿ ಮುಂದಾಗಿ ಕಾಣ್ಬೋದು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಈ ಒಂದು ಚಿತ್ರಾನ್ನ ನಮ್ಮಮ್ಮನ ನೆನಪು ನೆನಪಿಗೋಸ್ಕರ ನಾನು ಮಾಡಿದ್ದಂಥದ್ದು. ಆಲ್ಮೋಸ್ಟ್ ನನ್ನ ಮಗಳು ಹುಣಸೆ ಹುಳಿ ಚಿತ್ರಾನ್ನ ಬಯಸ್ತಾರಲ್ಲ ಜಾಸ್ತಿ ಎವ್ರಿ ಟೈಮು. ಈಗ ತಂದೆ ತಾಯಿನ ಮರ್ಸೋಂಥದ್ದು ಮಕ್ಕಳೇ ನೋಡಿ. ಈಗ ನಮ್ಮ ಅಪ್ಪ ಅಮ್ಮ ಅವರು ಜಾಸ್ತಿ ನಂಗೆ ನೆನಪು ಬರ್ತಾ ಇಲ್ಲ ಅಂದರೆ ನನಗೆ ಇವಳ ಇವಳ ಒಂದು ದಿನಚರಿಯಲ್ಲೇ ನಾನು ಕಾಲ ಕಳೀತಾ ಇರ್ತೀನಲ್ವ. ಈ ಒಂದು ಟಾಪಿಕ್ ಬಂದಾಗ ನನಗೆ ಮನಸ್ಸು ತುಂಬ್ದಂಗೆ ಆಯಿತು, ಒಂಥರ ಮನ್ ಕಣ್ಣು ತುಂಬ್ದಂಗೆ ಆಯಿತು, ದುಃಖನೂ ಬಂತು. ಯಾವಾಗಲೂ ನನ್ನ ಮಗಳಿಗೆ ಏನು ಇಷ್ಟ, ನನ್ನ ಮಗಳಿಗೆ ಅದಿಷ್ಟ ಇದಿಷ್ಟ ಅಂತ ಮಾಡೋದ್ರಲ್ಲೇ ನನ್ನದು ಕಾಲ ಕಳೆದೋಗಿರುತ್ತೆ. ಹಂಗಾಗಿ ಇವಾಗ ತಂದೆ ತಾಯಿ ನೆನಪು ಬಂದಾಗ ನನಗೆ ಆ ಒಂದು ನೆನಪು ನೆನೆಸ್ಕೊಂಡ್ರೆ ಅದಕ್ಕೆ ನಾನು ನೆನೆಸ್ಕೊಳ್ಳೋಕ್ಕೂ ಹೋಗೋದಿಲ್ಲ ಫ್ರೆಂಡ್ಸ್. ಅವ್ರು ಈಗಲೂ ಮಾತಾಡಿದ್ರು ಸ್ವಲ್ಪ ಸಂಕಟ ಬೇಜಾರಾಗುತ್ತೆ. ಹಂಗಾಗಿ ಇವಾಗ ನೋಡಿ ಚಿತ್ರಾನ್ನ ಈ ರೀತಿ ಆಗಿದೆ, ತುಂಬಾ ಚೆನ್ನಾಗಾಗಿದೆ ಚಿತ್ರಾನ್ನ. ನನ್ನ ಮಗಳಿಗೆ ತುಂಬ ಇಷ್ಟವಾದ ಒಂದು ರೆಸಿಪಿಗಳಲ್ಲಿ ಈ ಒಂದು ಇವಾಗ ಆ್ಯಡ್ ಈ ಒಂದು ಚಿತ್ರಾನ್ನ ಕೂಡ ಆ್ಯಡ್ ಆಯಿತು. ಯಾವುದಂದರೆ ಹುಣಸೆ ಹುಳಿ ಚಿತ್ರಾನ್ನ. ಅವಳು ಇನ್ನು ಯಾವಾಗಾದರೂ ಕೇಳಿ ಬಯಸಿ ಮಾಡ್ಕೊಂಡು ತಿಂತಾ ಇರ್ತಾಳೆ. ಜಾಸ್ತಿ ನಾನು ನೆನೆಸ್ಕೊಳಕ್ಕೂ ಹೋಗ್ತಿರಲಿಲ್ಲ, ಜಾಸ್ತಿ ನನ್ನ ಮಗಳ ಹತ್ರ ಶೇರ್ ಮಾಡೋಕ್ಕೂ ಹೋಗ್ತಾ ಇರಲಿಲ್ಲ ಕೆಲವೊಂದು ಟೈಮ್ಗಳಲ್ಲಿ. ಏನಕ್ಕೆ ಅಂದರೆ ಸಂಕಟ ದುಃಖ ಅದೆಲ್ಲ ಆಗುತ್ತೆ. ಬೇರೆ ಅವಳಿಗೂ ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪ್ರತಿಯೊಂದು ಟೈಮಲ್ಲೂ ಕೂಡ ಈ ಖುಷಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ಅಂತ ಅನಿಸುತ್ತೆ ಒಂದೊಂದು ಟೈಮಲ್ಲಿ. ಯಾಕೆ ಅಂತಂದರೆ ಅಷ್ಟು ಕಷ್ಟಪಟ್ಟಿರ್ತೀವಿ ಕಷ್ಟಪಟ್ಟಿರ್ತೀವಿ ಅಂದರೆ ನೋವುಗಳು ಬೇಡ ಅಂದರೂ ಕೂಡ ತಾನಾಗೇ ಬರ್ತಾ ಇರ್ತವೆ.
ತಾನು ಮುಂದು ನಾನು ಮುಂದು ಅಂತೇಳಿ ಅದರಲ್ಲಿ ಇದು ಒಂದು ನೆನೆಸ್ಕೊಂಡು ಕೂತ್ಕೊಂಡ್ಬಿಟ್ರೆ ಅಂತೇಳಿ ನಾನು ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೊತಾನೂ ಇರಲಿಲ್ಲ, ಹೇಳ್ತಾನೂ ಇರಲಿಲ್ಲ. ಬಂದಿದ್ರಲ್ಲಿ ಅದನ್ನೇ ಫೇಸ್ ಮಾಡೋದ್ರಲ್ಲಿ ಆಗ್ತಿತ್ತು. ಅಥವಾ ನನ್ನ ಮಗಳು ಒಂದು ಗೋಳೆನೇ ನೀವು ಕಂಡಂಗೆ ಯಾವಾಗಲೂ ಸಫರ್ ಆಗಿರೋಂಥದ್ದು, ಅವಳೊಬ್ಬಳೇ ಮಗಳು ನನಗೆ ಒಂಟಿಯಾಗಿರೋಂಥದ್ದು, ಅವಳಿಗೆ ಫ್ರೆಂಡ್ಸು ಅಥವಾ ಸಂಬಂಧಿಕರೊಳಗೆ ಜಾಸ್ತಿ ಜನ ಅಂದರೆ ಸಂಬಂಧಿಕರು ಅಂದರೆ ತವ್ರ ಮನೆಗೆ ಹೋದಾಗ ಸಂಬಂಧಿಕರು ಸಿಗ್ತಾರೆ. ಆ ಕಡೆ ಈ ಕಡೆ ಎಲ್ಲ ಟೈಮಲ್ಲೂ ಎನಿ ಟೈಮು ಸಂ ಸಂಬಂಧಿಕರ ಮನೆಗಳು ಕೂತ್ಕೊಳ್ಳೋಕ್ಕಾಗಲ್ಲ, ಅವರು ಬಂದು ನಮ್ಮ ಮನೆಗೆ ಕೂತ್ಕೊಳ್ಳೋಕ್ಕಾಗಲ್ಲ ನೋಡಿ. ಹಂಗಾಗಿ ಅದರಲ್ಲೂ ಲಾಂಗ್ ಟರ್ಮು ನನ್ನ ತವ್ರ ಮನೆ ದೂರ ಇರೋದ್ರಿಂದ ಇವಳು ಯಾವಾಗಲೂ ಬೇಜಾರಾಗಿರೋದ್ರಿಂದ ನಾನು ಅಷ್ಟಾಗಿ ನಾನು ಇವಳ ಹತ್ರ ನೋವಿನ ವಿಷಯಗಳು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಇನ್ನು ಹಿಂಗೆ ಯಾವುದಾದ್ರೂ ಒಂದು ಯೂಟ್ಯೂಬ್ ಯೂಟ್ಯೂಬಲ್ಲಿ ಕಾಮಿಡಿ ನೋಡೋದು, ಈ ಥರನೇ ಅವಳು ಅವ್ಳಿಗೆ ಏನು ಬೇಕೋ ಎಷ್ಟಾಗುತ್ತಷ್ಟು ನಾನು ಖುಷಿಯಿಂದ ಇಡೋದಕ್ಕೆ ಟ್ರೈ ಮಾಡ್ತಾ ಇರೋಂಥದ್ದು. ಹಂಗಂತ ನಾವೇನು ಸಂಬಂಧಿಕರ ಮನೆಗೆ ಹೋಗ್ದಾನೆ ಇಲ್ಲ, ಅವರು ಬರ್ದಾನೆ ಇಲ್ಲ, ಬರ್ತಾರೆ, ಬಟ್ ಅದೆಲ್ಲರೂ ಬ್ಯುಸಿ.
ವಿಡಿಯೋ ಮಾಡಬೇಡ. Oh my god, what is this rain is coming? See, ಮಳೆ ನೋಡಿ ಯಾವ ಥರ ಬಂತು. ಇವಾಗಿನ ಜಸ್ಟ್ ಬಿಸಿಲು ಹೆಂಗಿತ್ತು ಅಂದ್ರೆ ಉರಿ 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 ಅಂದ ಅಂತ ಬಿಸಿಲಿತ್ತು ಫ್ರೆಂಡ್ಸ್. ಇವಾಗಿನ ಎಲ್ಲ ಅದು ತೊಳೆದು ದಬಾಕಿದ್ರೆ ಎಲ್ಲ ದಬ್ ದಬ್ ಅಂತ ದಬ ಹಾಕೊಂಡು ಗಾಳಿಗೆ ಎಲ್ಲ ಬಿದ್ದಿರೋದು ನೋಡೋವೆಲ್ಲನ. ಹಾ, ಇದೆಲ್ಲ ದಬಾಕೊಂಡ್ಬಿಟ್ಟಿದ್ದಾವೆ, ಎಲ್ಲ ಒಣಗಿದ್ವು ಆಲ್ಮೋಸ್ಟು.
ಇದು ಯಾನೆ ಬಿದ್ದಿದ್ದು.
ಇದು ನೀವು ಬಿದ್ದಿದ್ದಾ? ಸರಿ, ಚೆನ್ನಾಗಿದೆ. ಎಲ್ಲ ಬಟ್ಟೆಗಳು ಲೈಟಾಗಿರೋವು, ತೆಳ್ಳಗಿರೋವೆಲ್ಲ ಒಣಗಿದ್ವು. ಇವೆಲ್ಲ ನೀನೇನು ತಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಮಳೆ ಬಂದು ರಮ್ ನೆಂದೋಗ್ಬಿಟ್ಟಿದ್ದಾವೆ. ಅಯ್ಯೋ
ಮಧ್ಯಾಹ್ನ ಆಮೇಲೆ ಗುಡುಗು ಮಿಂಚು ಬರ್ತೈತೆ ಅನ್ನೋದು ನಿಜ ಆಗ್ಬಿಡ್ತು. ಅದು ಗುಡುಗು ಮಿಂಚು ಬರ್ಲಿಲ್ಲ, ಮಳೆ ಒಂದು ಬಂತು ಅಷ್ಟೇ.
ಗೊತ್ತೇ ಆಗಿಲ್ಲ, ಸದ್ದೇ ಇಲ್ಲ ಮಳೆ ಬಂದಿರೋಂಥದ್ದು. ಫುಲ್ ನೆನಬಿಟ್ಟಿದ್ದಾವೆ. ಈಗ ತಗೋಬೋದಾಗಿತ್ತು ಆರಾಮಾಗಿ, ಜಸ್ಟ್ ಬಾಗ್ಲಾಕಕ್ಕಿಂತ ಮುಂಚೆ ಆರಾಮಾಗಿ ತಗೋಬೋದಾಗಿತ್ತು.
ಈಗ ಬರ್ತೈತೆ ಮಳೆ ನೋಡು.
ಅಯ್ಯೋ, ಲೈಟಾಗಿ ಬರ್ತೈತೆ. ಏನ್ ಮಾಡೋದು, ಮಧ್ಯಾಹ್ನ
ಹೋಗ್ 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 ಹೋಗ್.
ಅದ ನಾಯಿ ಮರಿದೆ ಫ್ರೆಂಡ್ಸ್, ಯಾವಾಗ್ಲೂ ಓ ಓ ಓ ಅಂತ. ನಾನು ಸಾಕಿದ ನಾಯಿ ಅದೇ ಥರ ಆಡ್ತೈತೆ. ಮುದ್ದು ಮುದ್ದು ನಾಯಿ, ಅದ್ರ ಹೆಸರು ಕೂಕು ಅಂತ. ಅದಿಲ್ಲ ಇವಾಗ. ಕೂಕು ಭಾಳ ತಂಟೆ ತಕರಾರು ಮಾಡೋದು ಪಾಪ, ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿತ್ತು ಗೊತ್ತಾ ನಾಯಿ ಮರಿ, ಚೆನ್ನಾಗಿತ್ತು. ನಾವ್ ಎಲ್ಲೋದ್ರೂ ಅಳೋದು, ಎಲ್ಲೋದ್ರೂ ಅಳೋದು, ಅದನ್ನು ನೋಡ್ಕೊಳಕ್ ಆಗ್ದೇನೆ ಒಂದು ಒಳ್ಳೆ ಅನುಕೂಲ ಇಲ್ಲದೆ ತಗೊಂಡೋಗ್ಬಿಟ್ಟು ನಾಯಿ ಜಾಗದಲ್ಲೇ ಬಿಟ್ಟು ಬಂದ್ಬಿಟ್ವಿ. ಅದು ನಾಯಿ ಎಲ್ಲಿತ್ತು ಅಲ್ಲೇ ತಗೊಂಡೋಗಿ ಬಿಟ್ಟು ಬಂದ್ಬಿಟ್ಟದೆ, ಏನಾಯ್ತೋ ಗೊತ್ತಿಲ್ಲ. ನಾಟಿ ನಾಯಿ ಅದು, ನಾಟಿ ಚುಟ್ಟಿ ನಾಯಿ ಅದು.
ಹ್ಮ್
ಹೆಂಗಿತ್ತು ಆಶಾ ಬರ್ತೀವಿ ಅಂದ್ರೆ ಓ ಅಂತ ಅಳೋದು.
ಅದು ಬಗತೈತಲ್ಲ ಹಂಗೆ.
ಹಾ, ಸೇಮ್ ಅಲ್ಲ ನಾಯಿ ಬೊಗಳ್ತಾ ಇದೆ ಫ್ರೆಂಡ್ಸ್, ಸೇಮ್ ಅದು ಹಂಗೆ ಆಡ್ತಾ ಇತ್ತು ನಾನು ನಾನಂತೂ ಅಂಗಡಿಗೆ ಹೋದ್ರೆ ಸಾಕು, ಕುಕ್ಕು ಅಂಗಡಿಗೆ ಹೋಗೋಣ, ಅಂಗಡಿಗೆ ಹೋಗ್ತೀನಿ ಅಂತ ಸುಮ್ಮನೆ ತಾನಿಗೆ ವೇಲ್ ಹಾಕೊಂಡ್ಬಿಟ್ರೆ ಸಾಕು, ನಾಯಿ ಮರಿ ಎದ್ದು ನಿಂತ್ಕೊಂಡ್ಬಿಡೋದು.
ಅವ್ನ್ ಕಿವಿ ಹಿಂಗ್ ಬಿಡ್ತಾನೆ ಹಿಂಗೆ.
ಹಾ, ಕಿವಿನ ಹಿಂಗ್ ಒಗ್ಗಿಸ್ಕೊಂಡ್ಬಿಟ್ಟು ಕುಕ್ಕು ನಾನು ಅಂಗಡಿಗೆ ಹೋಗ್ತೀನಿ ಅಂತ ವೇಲ್ ಹಾಕೊಂಡು ಹೇಳೋದೇ ಬೇಡ, ವೇಲ್ ತಗೊಂಡು ಹಿಂಗೆ ಹಾಕೊಂಡ್ರೆ ಸಾಕು ಎದ್ದು ನಿಂತ್ಕೊಂಡ್ಬಿಡೋದು, ಅಂಗಡಿಗೆ ಹೋಗ್ತೀನಿ ಅಂತ. ನಾನು ಅಂಗಡಿಗೆ ಹೋಗ್ತೀನಿ ಅಂತ ಒಪ್ಸ್ಕೊಂಡ್ಬಿಡೋದು ಹಂಗೆ, ನಾನ್ ಬರ್ತೀನಿ ನಾ ಬರ್ತೀನಿ ಅಂತ.
ಗಾಳಿ ಬೀಸುತ್ತಿದೆ ಗಾಯ್ಸ್.
ಸ್ನಾನಕ್ಕೆ ಹೋಗ್ಬೇಕು, ನೀರ್ ಕಾದಿದ್ದಾವೆ, ಅದು ಸ್ವಲ್ಪ ಸಿಕ್ತಿತ್ತಲ್ಲ ಹಂಗಾಗಿ ನೀರ್ ಕಾದಿದ್ದಾವೆ. ಸ್ನಾನಕ್ಕೆ ಹೋಗ್ಬೇಕು, ಬೇಗ ಹೋಗಿ. ನಾನು ಇವಾಗ ಇದಕ್ಕೆ ಹೋಗ್ಬೇಕು, ಏನಕ್ಕೆ ರೇಷನ್ ಇದೆ, ರೇಷನ್ ತಗೊಂಬರ್ಬೇಕು. ಹಾಗೆ ಒಂದು ಸೀರೆ ಇದೆ ಫ್ರೆಂಡ್ಸ್, ಸೀರೆ ತೋರಿಸ್ತೀನಿ ನಿಮಗೆ. ಅದಕ್ಕೆ ಯಾವುದು ಬ್ಲೌಸ್ನ ನಾನು ಆಶಂಗೆ ಯಾವ ಕಲರ್, ಆಶಂದೊಂದು ಸೀರೆ ಇದೆ, ನಂದೊಂದು ಸೀರೆ ಇದೆ, ಅದಕ್ಕೆ ನಾನು ಬ್ಲೌಸ್ ಪೀಸ್ ತಗೊಂಬಂದು ಹೊಲಿಬೇಕು. ನಾನೇ ಟೈಲರ್, ಅದಕ್ಕೆ ನಾನು ದುಡ್ಡೇ ಕೊಡಲ್ಲ, ಹೆಂಗ್ ಬರ್ತಂಗೆ ಹೊಲ್ದು ಹಾಕೊಂಡ್ಬಿಡ್ತು. ಬಟ್ ಅಲ್ಲಿ ಚೆನ್ನಾಗಿ ಹೊಲಿದ್ದೀನಿ. ಈ ಸಲ ಹೋದ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ಹೊಲ್ದಿದ್ದಂಥದ್ದು ಸೀರೆ. ಎಷ್ಟು ಸೀರೆಗೆ ಬ್ಲೌಸ್ ಫಾಲ್ ಹಾಕಿದ್ದು ನಾನೇ, ಬ್ಲೌಸ್ ಹಾಕಿದ್ದು ಬ್ಲೌಸ್ ಹೊಲ್ದಿದ್ದು ನಾನೇ, ಆಲ್ಟ್ರೇಷನ್ ಮಾಡ್ಕೊಂಡಿದ್ದವಳು, ವರ್ಕ್ ಆ್ಯರಿ ವರ್ಕ್ ಮಾಡ್ಕೊಂಡಿದ್ದವಳು, ಕುಚ್ಚು ಹಾಕೊಂಡಿದ್ದವಳು.
ಹ್ಮ್
ಈಗಲೂ ಕೂಡ ಕುಚ್ಚಿದೆ, ಎರಡು ಸೀರೆಗೂ ಕುಚ್ಚಿದೆ. ಫಾಲ್ ಹಾಕ್ಬೇಕು, ಬ್ಲೌಸ್ ಹೊಲಿಬೇಕು, ಅದು ನಾನೇ ಮಾಡ್ತೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ನಾನು ಇವತ್ತು ನಾಳೆ ಒಳಗೆ ಹೋಗ್ಬೇಕು ಮಾರ್ಕೆಟಿಗೆ, ಹಾಗೆ ರೇಷನ್ ತರಬೇಕು, ಸೀರೆಗೆ ಬ್ಲೌಸ್ ಪೀಸ್ ತರಬೇಕು ನಿಮ್ದಕ್ಕೆ Opposite.
ಮಳೆ ಬಂತು.
Hi friends, good morning. ಇದು ನೆಕ್ಸ್ಟ್ ಡೇ ಇಂದಾನು ಕೂಡ ಕಂಟಿನ್ಯೂ ಆಗ್ತಾ ಇರೋಂಥ ವ್ಲಾಗ್ ಫ್ರೆಂಡ್ಸ್. ಏನು ಅಂದರೆ ಅಪ್ಪ ಭಗವಂತ, ಏನಾಗಿದೆ ನಿನ್ನೆ ಎಷ್ಟೊಂದು ಬಿಸಿಲಿತ್ತಲ್ವಾ, ಬಿಸಿಲು ನೋಡ್ಕೊಂಡು ನಾನು ಬಟ್ಟೆ ತೊಳೆಯೋ ರಣ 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 ಬಿಸಿಲಲ್ಲಿ ಕುತ್ಕೊಂಡು ತಲೆ ಎಲ್ಲ ಪೇಯ್ನ್ ಬರ್ಬೇಕು ಆ ಥರ ಕುತ್ಕೊಂಡು ನಿನ್ನೆ ಎಂಥ ಸೊಂಟ ಪೇಯ್ನ್ ಬಂದು ಗೊತ್ತಾ, ಈ ನನ್ನ ಲೈಫಲ್ಲೇ ನನಗೆ ಆ ಥರ ಸೊಂಟ ಪೇಯ್ನ್ ಬಂದಿಲ್ಲ, ಅಷ್ಟೊಂದು ಹೆವಿ ಬದುಕಾಗ್ಬಿಡ್ತು ನನಗೆ. ಬೊಂಬಡೆ ಬಡ್ಕೊಂಬಿಟ್ಟೆ, ನಾವು ಆಶೆ ಕೇಳಿರ್ಬೇಕಿದೆ ಆಶಾ, ಅಷ್ಟೊಂದು ಬೊಂಬಡೆ ಬಡ್ಕೊಳ್ಳೋಂಥ ಪೇಯ್ನ್ ಬಂದಿತ್ತು ನೆನ್ನೆ. ಈಗಲೂ ಕೂಡ ಇದೆ ಪೇಯ್ನು, ಒಂದೇ ಸಮನೆ ಸ್ಟ್ರಗಲ್, ಒಂದೇ ಸಮನೆ ಆಗೋದಿಲ್ಲ. ಡೈಲಿ ವೀಡಿಯೋಸು, ಮನೆ ಕೆಲಸ, ಡೈಲಿ ಬಟ್ಟೆ, ಸ್ನಾನ, ಅಡಿಗೆ, ಊಟ, ತಿಂಡಿ ಪ್ರತಿಯೊಂದೂ ಎಲ್ಲ. ನನಗಂತೂ ಇವತ್ತು ನೆನ್ನೆ ಯಾವ ಥರ ಅಂದರೆ ಇನ್ನೊಂದ್ಸಲ ಹುಟ್ಟು ಬಂದಂಗೆ ಆಗೋಗ್ಬಿಡ್ತು ನೆನ್ನೆ. ನನಗೆ ಎಂಥ ಪೇಯ್ನ್ ಬಂದಿತ್ತು ಅಂತಂದರೆ, ಪಾಪ ನನ್ನ ಮಗಳು ಇಲ್ಲಿಲ್ಲೇ ಬಿದ್ದಿದೆ, ತೋರಿಸ್ತಾರೆ. ಈಗ ಇದೆಲ್ಲ ವಿಕ್ಸ್ ಎಲ್ಲ ಹಚ್ಚಿ ಮೂವು ಹುಡುಕ್ತೆ, ಮೂವೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಮೂವು ಖಾಲಿ ಆಗಿದೆ ಅಲ್ಲ ಆಶಾ?
ಹ್ಮ್
ಮೂವು ಒಳ್ಳೆ ಟೈಮಲ್ಲೇ ಮೂವ್ ಇರಲಿಲ್ಲ. ನೆನ್ನೆ ನಾನು ಗ್ರೋಸರಿ ಶಾಪಿಂಗ್ ಹೋಗಿದ್ದೆ, ನಾನು ಮೂವು ಮರ್ತ್ಬಿಟ್ಟೆ ನೋಡಿ. ವಿಕ್ಸ್ ಎಲ್ಲ ಒಂದು ಬಚ್ಚಿಟ್ಟಿದ್ದೆ, ಎತ್ ಎತ್ತಿಟ್ಟಿರ್ತೀನಿ ಏನಕ್ಕೆ ಅಂತಂದರೆ ಯಾವುದಾದ್ರೂ ಒಂದು ಟೈಮಲ್ಲಿ ಇದಕ್ಕಿದ್ದಂಗೆ ತಲೆ ಬಂದ್ಬಿಡ್ತಿದ್ದೆ, ಹಚ್ಕೊಂಡ್ರೆ ನನಗೆ ಬೆಟರ್ ಆಗುತ್ತೆ ಅಂತ ಈ ಮೂವು ಇದು ಯಾವಾಗಾದ್ರೂ ಸ್ಟಾಕ್ ಒಂದು ಕಡೆಗೆ ಎಲ್ಲಾದ್ರೂ ಗೊತ್ತಿಲ್ಲ ಅನ್ನೋ ಥರ ಇಟ್ಟಿರ್ತೀನಿ. ಅದು ಇದ್ದಿದ್ದಕ್ಕೆ ನನ್ನ ಮಗಳು ಫುಲ್ ಹಚ್ಚಿ ಬನ್ನಿ ತೋರಿಸ್ತೀನಿ ಉಪ್ಪು ಹುರಿದು ಹೆಂಗೆ ಕೊಟ್ಟಿದ್ದಾಳೆ ಅಂತ. ಓ ಮೈ ಗಾಡ್, ಹಾಲು ಉಕ್ತಾ ಇದೆ. ಓ ಮೈ ಗಾಡ್, ಹ್ಞೂ ಉಪ್ಪೆಲ್ಲ ಹುರಿದು ನೋಡಿ, ಉಪ್ಪೆಲ್ಲ ಹುರಿದು ಕಾವು ಕೊಟ್ಟಿದ್ದು. ಇಲ್ಲ ಅಂದಿದ್ರೆ ನನ್ನ ಸೊಂಟ ಇನ್ನೂ ಪೇಯ್ನ್ ಇದೆ. ಅವಳು ಇಷ್ಟು ಉಪ್ಪುರ್ದು ಕಾವು ಕೊಡದೇ ಇದ್ದಿದ್ದೆ, ವಿಕ್ಸ್ ಹಚ್ಚರು ಕಮ್ಮಿ ಆಗಲಿಲ್ಲ. ಉಪ್ಪುರ್ದು ಕಾವು ಕೊಡದೆ ಹೋಗಿದ್ರೆ ನನಗೆ ಎದ್ದೇಳಕ್ಕೆ ಆಗ್ತಾಯಿಲ್ಲ. ಈಗಲೂ ಕೂಡ ಹಂಗೆ ಪೇಯ್ನ್, ಇನ್ನೊಂದು ಸ್ವಲ್ಪ ಹಂಗೆ ಇದೆ. ಅಯ್ಯೋ ಶಿವ, ಯಾವಾಗಂತ ಯಾವ ಕೆಲಸನೂ ಮಾಡೋಕ್ಕಾಗ್ತಿಲ್ಲ ಅಂತ ಸೊಂಟ ಪೇಯ್ನ್ ನೋವು. ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕ್ಕೆ ಭಯ, ಚುಚ್ಚುತ್ತಾರಲ್ಲ ನೋವಾಗುತ್ತೆ ಅಂತೇಳಿ ಮಾತ್ರೆ ನುಂಗಿ ನುಂಗಿ ಸಾಕಾಗುತ್ತೆ. ಎದೆ ಉರಿ ಸ್ಟಾರ್ಟ್ ಆಗ್ಬಿಡುತ್ತೆ ಮಾತ್ರೆ ನುಂಗೋಕ್ಕೆ. ಮಾತ್ರೆ ನುಂಗ್ಬೋದು, ಇಂಜೆಕ್ಷನ್ ನುಂಗ ತಗೊಳಕ್ಕಾಗಲ್ಲ, ಇನ್ನೂ ಪೇಯ್ನ್ ಇದೆ. ಇಂಥ ಕೆಲಸ ಮಾಡಿದ ಕೆಲಸದಲ್ಲಿ ಕೆಲಸ ನನಗೆ ಏನಂತಂದರೆ ಆ ಬಟ್ಟೆಗಳು ನೋಡಿ, ನೆನ್ನೆ ಜಲ್ ಸರಿಯಾಗಿತ್ತು ಬಿಸಿಲು. ಆ ಬಿಸಿಲು ನೋಡ್ಕೊಂಡು ಬಟ್ಟೆ ಹೋಗ್ತಾರೆ, ತಿರ್ಗಾ ಒಳಗೆ ಬಂದು ನಾನು ಬಟ್ಟೆ ತೊಳೆದೆ, ಅದು ಒಳಗೆ ಬಂದು ಬಾಗ್ಲಾಕಿದ್ದೀನಿ, ದಬ ದಬ ಮಳೆ ಸುರಿಯುತ್ತೆ. ಮಳೆ ಬರುತ್ತೆ ಅಂತ ಸೂಚನೆನೇ ಇರಲಿಲ್ಲ, ಈ ಥರ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಏನು ಹಂಗಂತೂ ಯಾವ ತಿಂಡಿನೂ ಬೇಡ, ತೀರ್ಥನೂ ಬೇಡ ಅಂತ ರೆಸ್ಟ್ ತಗೊಳ್ಳೋಣ ಅಂತ ಅನ್ನೋಗಾಗಿದೆ. ಇವಾಗ ಗ್ರೋಸರಿ ಶಾಪಿಂಗ್ ಅಲ್ಗೂ ಮಾಡಿದ್ದೀನಿ ಫ್ರೆಂಡ್ಸ್, ಅದು ನೆಕ್ಸ್ಟ್ ವ್ಲಾಗಲ್ಲಿ, ನಾ ಮುಂದಿನ ಒಂದು ವ್ಲಾಗಲ್ಲಿ ಅದು ಗ್ರೋಸರಿ ಶಾಪಿಂಗ್ ಹಾಕ್ತೀನಿ. ಇವಾಗ ಈ ವಿಡಿಯೋನ ಇಲ್ಲಿ ತುಂಬ ಲೆಂತಿ ಆಗಿಬಿಡುತ್ತೆ ಅದೆಲ್ಲನೂ ಹಾಕಿದರೆ ಅಂತೇಳಿ. ನಮ್ಮ ಕೂಕು ನಾಯಿ ಏನು ಮಾಡಿದೆ ಗೊತ್ತಾ, ಬನ್ನಿ ತೋರಿಸ್ತೀನಿ. ಕೂಕು ನಾಯಿ ಕಾಫಿ ಕೊಟ್ಟರೆ ಕುಡಿಯಲ್ಲ ನೋಡಿ, ನಾನೆಲ್ಲ ಕುಡ್ದಿದ್ದು ಆರೋಗ್ಬಿಟ್ಟು ಒಣಗ್ಬಿಟ್ಟಿದೆ ಲೋಟ. ಕೂಕು ನಾಯಿದು ಹಿಂಗೆ ತಣ್ಣಗಾಗ್ಬಿಟ್ಟಿದೆ ಅದು, ಸುಡ್ ಸುಡ ಅಂತದ್ದು ಹಿಂಗೆ ಹೋಗ್ತಾ ಅದು ಏನು ಕೊಟ್ರೆ ಹಿಂಗೆ ಮಾಡುತ್ತೆ, ಅದಕ್ಕೇನು ತಿನ್ನೋ ಕೊಟ್ರೆ ಹಿಂಗೆ ಮಾಡುತ್ತೆ ಕೂಕು ನಾಯಿ. ಆಯಿತಾ? ಓಕೆ ಫ್ರೆಂಡ್ಸ್, ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಹುಷಾರಿಲ್ಲದ ಕಾರಣ ಅದನ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ, ಬಟ್ ಆದ್ರೂ ಅದು ಲೆಂತ್ ಇದೆ. ನಾನು ಗ್ರೋಸರಿ ಶಾಪಿಂಗ್ ಮಾಡೋಂಥದ್ದು ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.